ಸರ್ವೇಭ್ಯಃ ಮಮ ನಮಸ್ಕಾರಾಃ. ಸುಪ್ರಭಾತಂ. ಅದ್ಯ Raghuvamsha mahakavye ಪಂಚಮೇ ಸರ್ಗೆ ಏಕೋನತ್ರಿಂಶತ್ತಮ ಶ್ಲೋಕಂ ಪಶ್ಯಾಮಃ. ಪ್ರಾತಃ ಪ್ರಯಾಣಾಭಿಮುಖಾಯ ತಸ್ಮೈ ಸವಿಸ್ಮಯಾಃ ಕೋಶಗೃಹೇ ನಿಯುಕ್ತಾಃ ಹಿರಣ್ಮಯೀಂ ಕೋಶಗೃಹಸ್ಯ ಮಧ್ಯೆ ವೃಷ್ಟಿಂ ಶಶಂಸುಃ ಪತಿತಾಂ ನಭಸ್ತಃ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ಪ್ರಾತಃ ಪ್ರಾತಃಕಾಲೇ ಪ್ರಯಾಣಾಭಿಮುಖಾಯ ಪ್ರಯಾಣಂ ಆರಬ್ಧುಂ ಸನ್ನದ್ಧಾಯ ತಸ್ಮೈ ರಘವೇ ಸವಿಸ್ಮಯಾಃ ಆಶ್ಚರ್ಯಚಕಿತಾಃ ಕೋಶಗೃಹೇ ನಿಯುಕ್ತಾಃ ಕೋಶಾಗಾರೆ ಕಾರ್ಯಂ ಕುರ್ವಾಣಾಃ ಹಿರಣ್ಮಯೀಂ ಹಿರಣ್ಯಯುಕ್ತಾಂ ಕೋಶಗೃಹಸ್ಯ ಮಧ್ಯೆ ಕೋಶಾಗಾರಸ್ಯ ಮಧ್ಯೆ ವೃಷ್ಟಿಂ ವೃಷ್ಟಿಧಾರಾಂ ಶಶಂಸುಃ ಉಕ್ತವಂತಃ ಪತಿತಾಂ ನಭಸ್ತಃ ಆಕಾಶತಃ. ಇದಾನೀಂ ಅನ್ವಯಂ ಪಶ್ಯಾಮಃ. ಪ್ರಾತಃ ಪ್ರಯಾಣಾಭಿಮುಖಾಯ ತಸ್ಮೈ ಕೋಶಾಗಾರೇ ನಿಯುಕ್ತಾಃ ಕೋಶಾಗಾರಸ್ಯ ಮಧ್ಯೆ ನಭಸ್ತಃ ಪತಿತಾಂ ಹಿರಣ್ಮಯೀಂ ವೃಷ್ಟಿಂ ಶಶಂಸುಃ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಕುಬೇರಾತ್ ಧನಂ ಗೃಹೀತ್ಯ ಆಗಚ್ಛಾಮಿ ಇತಿ ಕೈಲಾಸಾಧಿಪಂ ಕುಬೇರಂ ಸಾಮಾನ್ಯ ಸಾಮಂತರಾಜ ಇವ ಪರಿಗಣನ್ ಯುದ್ಧಾಯ ರಥಂ ಸಜ್ಜೀಕೃತ್ಯ ಪ್ರದೋಷಕಾಲೇ ರಥೇ ಏವ ಶಯಿತವಾನ್ ರಘುಃ. ಪ್ರಾತಃಕಾಲೇ ಕೋಶಾಗಾರೆ ನಿಯುಕ್ತಾಃ ಅಧಿಕಾರಿಣಃ ಆಗತವಂತಃ. ತೇ ಸವಿಸ್ಮಯಾಃ ಆಸನ್. ತೇ ಉಕ್ತವಂತಃ ಕೋಶಾಗಾರಸ್ಯ ಮಧ್ಯೆ ವೃಷ್ಟಿಃ ಅಭವತ್. ತತ್ ಸಾಮಾನ್ಯವೃಷ್ಟಿಃ ನ, ಆಕಾಶಾತ್ ಹಿರಣ್ಮಯೀಂ ವೃಷ್ಟಿಃ ಪತಿತಾ ಇತಿ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ ಐದನೆಯ ಸರ್ಗದ ಇಪ್ಪತ್ತೊಂಬತ್ತನೆಯ ಶ್ಲೋಕದ ತಾತ್ಪರ್ಯವನ್ನು ನೋಡೋಣ. ಗುರುದಕ್ಷಿಣೆಗಾಗಿ ಬಂದಂತಹ ಕೌತ್ಸನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟು ನೋಡಿದಾಗಲೇ ಅವನಿಗೆ ಗೊತ್ತಾಗಿ ಹೋಗಿತ್ತು, ಇವನ ಹತ್ರ ದುಡ್ಡಿಲ್ಲ, ರಘುವಿನ ಹತ್ರ ಏನೂ ಇಲ್ಲ, ನಾನು ಇಲ್ಲಿ ಎಷ್ಟು ಪ್ರಯತ್ನವನ್ನು ಮಾಡಿದರೂ ಇನ್ನು ಫಲಿಸದು ಅಂತ ಹೇಳಿ ಅನ್ಯತ್ರ ಯತಿಷ್ಯೆ ಅಂತಂದರೆ ಬೇರೆ ಕಡೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಹೋದಾಗ ರಘು ಅವನಿಗೆ ಎಷ್ಟು ಪ್ರಮಾಣದಲ್ಲಿ ಯಾವ ವಸ್ತುವನ್ನು ಕೊಡಬೇಕು ಅಂತ ಕೇಳಿ ತಿಳಿದುಕೊಂಡ. ಅದರ ಪ್ರಕಾರ ಕೌತ್ಸನಿಗೆ ಹದಿನಾಲ್ಕು ಕೋಟಿಯಷ್ಟು ಹಣವನ್ನು ಕೊಡಬೇಕಾಗಿತ್ತು. ಆವಾಗ ರಘು ಹೇಳ್ತಾನ ಅವನಿಗೆ, ಇದುವರೆಗೂ ಯಾರಾದರೂ ಒಬ್ಬರು ತಮ್ಮ ಮನಸ್ಸಿನ ಇಚ್ಛೆಯನ್ನು ನನ್ನ ಬಳಿ ಹೇಳಿ ಅದನ್ನು ಪಡೆದುಕೊಳ್ಳದೆ ಹೋಗಿರುವಂತಹ ಉದಾಹರಣೆಗಳು ಇಲ್ಲ. ಈಗ ಈ ರೀತಿಯ ಒಂದು ನವ ಅಪವಾದ, ಅಂದರೆ ಹೊಸ ಅಪವಾದ ನನ್ನ ಮೇಲೆ ಬರೋದು ಬೇಡ. ಆದ್ದರಿಂದ ನೀವು ಒಂದು ಎರಡು ಮೂರು ದಿನ ನಮ್ಮ ಯಜ್ಞಾಗಾರದಲ್ಲಿ, ಯಾಗಶಾಲೆಯಲ್ಲಿ ಉಳಿದುಕೊಳ್ಳಿ, ಅಷ್ಟು ಹೊತ್ತಿಗೆ ನಾನು ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ದ. ಹೇಳಿ ಆದಮೇಲೆ ಎಲ್ಲಿಂದ ದುಡ್ಡು ತರೋದು ಹದಿನಾಲ್ಕು ಕೋಟಿ ಅಂತ ಯೋಚನೆ ಮಾಡ್ದ. ಇಡೀ ಭರತಖಂಡದ ಎಲ್ಲ ಭಾಗದಲ್ಲೂ ರಾಜರುಗಳನ್ನು ಜಯಿಸಿ ಅವನು ಅವರಿಂದ ಕಪ್ಪ ಕಾಣಿಕೆಗಳನ್ನು ಪಡೆದುಕೊಂಡು ವಿಶ್ವಜಿತ್ಯಾಗದಲ್ಲಿ ಸಮರ್ಪಣೆ ಮಾಡಿ ಆಗಿದೆ. ಎಲ್ಲರಿಗೂ, ಬಡಬಗ್ಗರಿಗೆ, ಬ್ರಾಹ್ಮಣರಿಗೆ ದಾನ ಮಾಡಿ ಆಗಿದೆ. ಹಾಗೆ ಎಲ್ಲೂ ಇಷ್ಟು ಮೊತ್ತದ ಹಣವು ಸಿಗೋ ಸಾಧ್ಯತೆ ಇಲ್ಲ. ಕೌತ್ಸನು ಹೇಳಿದ ಹಾಗೆ ಅಲ್ಪೇತರತ್ವ ಅಂತಂದರೆ ಅತ್ಯಂತ ಹೆಚ್ಚಿನ ದುಡ್ಡಾಗಿತ್ತು ಅಂತ. ಹಾಗಾಗಿ ಅವನು ಯೋಚನೆ ಮಾಡ್ದ, ಈ ದುಡ್ಡನ್ನು ಇನ್ನೆಲ್ಲೂ ಸಿಗಲ್ಲ, ಕೈಲಾಸಾಧಿಪನಾದಂತಹ ಕುಬೇರನಿಂದ ಈ ಹಣವನ್ನು ನಾನು ಪಡೆದುಕೊಂಡು ಬರ್ತೀನಿ ಅಂತ ರಥವನ್ನು ಸಜ್ಜಿಗೊಳಿಸಿ ಗೊಳಿಸಿ ಅಂದರೆ ಎಲ್ಲ ತಯಾರು ಮಾಡಿಕೊಂಡು ಅದರಲ್ಲಿ ಯುದ್ಧದ ಯುದ್ಧಕ್ಕೆ ಬೇಕಾದಂತಹ ಶಸ್ತ್ರಾಸ್ತ್ರಗಳನ್ನೆಲ್ಲ ಅದರಲ್ಲಿ ಸಜ್ಜುಗೊಳಿಸಿ ರಾತ್ರಿಯೇ ಅದರಲ್ಲಿ ಮಲ್ಕೊಂಬಿಟ್ಟ. ಬೆಳಗ್ಗೆ ಮುಂಚೆ ಪ್ರಯಾಣವನ್ನು ಪ್ರಾರಂಭ ಮಾಡೋಣ ಅಂತ ರಥದಲ್ಲಿಯೇ ನಿದ್ದೆ ಮಾಡದಂತೆ. ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ದೊಡ್ಡ ಆಶ್ಚರ್ಯದ ಘಟನೆ ನಡೀತು. ಪ್ರಯಾಣಕ್ಕೆ ಹೊರಟಿದ್ದ, ಇನ್ನೇನು ಹೊರಡಬೇಕು, ರಥವು ಹೊರಡಬೇಕು. ಅಷ್ಟೊತ್ತಿಗೆ ಕೋಶಾಗಾರದಿಂದ ಕೋಶಾಗಾರದಲ್ಲಿ ನಿಯುಕ್ತರಾದಂತಹ ಅಧಿಕಾರಿಗಳು ಬಂದರು. ಬಂದರು ಅವರು ಅವ್ರಿಗೂ ತುಂಬ ಆಶ್ಚರ್ಯ ಆಗ್ಬಿಟ್ಟಿತ್ತು. ಒಂದು ನಡೆಯಲಾರದ ಘಟನೆ ನಡೆದ್ಬಿಟ್ಟಿದೆ ಅಲ್ಲಿ. ಏನಾಯ್ತಪ್ಪ ಅಂತಂದರೆ ಅವ್ರು ಹೇಳಿದ್ರು, ಕೋಶಾಗಾರದ ಮಧ್ಯದಲ್ಲಿ ಒಂದು ಸುವರ್ಣ ವೃಷ್ಟಿಯಾಗಿದೆ ಅಂತಂದರೆ ಬಂಗಾರದ ಮಳೆ, ಬಂಗಾರದ ನಾಣ್ಯಗಳ ಮಳೆ ಆಗಿಬಿಟ್ಟಿದೆ, ರಾಶಿಗಟ್ಟಲೆ ಬಂಗಾರ, ಎಲ್ಲಿ ನೋಡಿದ್ರು ಬಂಗಾರ. ಅದನ್ನು ಅಧಿಕಾರಿಗಳು ರಘುವಿಗೆ ಹೇಳಿದರು. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭ ದಿನ.